ಸೊಲ್ಮೆಲ ಬಂದುಲೆ ಯಾನ್ ನಿಕ್ಲು ಮೋಕೆದ ತುಳುವೆ ಭಾಸ್ಕರ್ ಗೌಡ ಚೊಗ್ಗುಬಿಟ್ಟು ನಿಗ್ಲು ತೂವಂತುಲ್ಲಾರು Pingara YouTube. ನಮ್ಮ ತುಳುನಾಡತ ಆ ಆಚರಣೆ ಬುಕ್ಕ ಆರಾಧನೆ ತಾವು ಹಿನ್ನೆಲೆ ಬುಕ್ಕ ವೈಶಿಷ್ಟ್ಯ ನಿಕ್ಲಿನ ದುಂಬುದಿಯರೆಂಕ್ಲ ಪ್ರಯತ್ನ ಮಲ್ತೊಂದುಲ್ಲ. ಆಲ್ರೆಡಿ ಮಸ್ತ್ ವಿಡಿಯೋಸ್ Pingara YouTube ನಿಕ್ಲೆ ತುಯ್ಯರ ತಿಕ್ಕೊಲಿ ತಿಕ್ಕೊಂಡು. ನಮ್ಮ ತುಳುನಾಡು ಆರಾಧನೆ ಪಡೆಯೊಂದಿಪ್ಪುನಂಚಿನ ಮಹಾಶಕ್ತಿ ಐಟಿಲ ಸುಳ್ಯ ಬುಕ್ಕ ಮಾ ಪುತ್ತೂರು ಮರ್ಗಿಲ್ಡ್ ಹೆಚ್ಚಾತ ಆರಾಧನೆ ಪಡೆಯುವಂತ ಇಪ್ಪುನಂಚಿನ ಶಕ್ತಿ. ನಂಬಿನ ಸಂಸಾರಲೇನು ಮಾಯೋಡು ಮಾನವಂತು ಕಾಪುಡು ಕಾಪು ದೀತು ಕಾತೊಂದಿಪ್ಪುನಂಚಿನ ಧರ್ಮದೈವ, ಗೌಡ ಸಮಾಜದ ಪೆರ್ಬಣ್ಣ ಬರಿತ ಜನನ ದೈವ, ಬಂಗೇರ ಬರಿತ ಪಾರಿಮೂಲ ದೈವವಾತು ಆರಾಧನೆ ಪಡೊಂದಿಪ್ಪುನಂಚಿನ ಶ್ರೀ ಧರ್ಮದೈವನೇ ರುದ್ರಾಂಡಿ. ಸೊಲ್ಮೆಲು.
ಬಂಧುಲೆ ಸೊಲ್ಮೆಲು ನಿಕ್ಕುಲು ಮಾತೆರ್ಲ ಮೋಕೆ ಕೊರೊಂದು ತಾಂಕೊಂದುಪ್ಪುನ ಪಿಂಗಾರ ಸ್ಟುಡಿಯೋಡು ಯಾನ ಪನೇರ ಪಿದಡ್ನಿ ನಮ್ಮ ತುಳುನಾಡದ ಪ್ರಮುಖ ಮಾನಾದಿಗೆ ಪಡೆವೊಂದುಪ್ಪುನ ಧರ್ಮ ದೈವದ ಕಥೆ ಬಂದುಲೆ. ಅವೇತೋ ಜೀವ ಸಂಕುಲನ ಉಡಲ ದಿವೊಂದುಪ್ಪುನ ಪ್ರಕೃತಿತ ನಡುಡು ಒಂಜಿ ಪೊರ್ಲುದ ಊರು. ಆ ಪೊರ್ಲುದ ಊರುಡು ಪ್ರಾಣಿ ಪಕ್ಕಿಲಿನ ನಡುಡು ಕೇಂಜವೇ ಬೊಕ್ಕ ಕೇಂಜವತಿ ಪನ್ಪುನ ರಡ್ಡ್ ಪಕ್ಕಿಲು ಸುಖ ಜೀವನ ಮಲ್ತೊಂದಿತ್ತ. ಅಂಡ ಆ ಪಕ್ಕಿಲೆಗ್ ಸಂತಾನ ಭಾಗ್ಯ ಇಜ್ಜಂದೆ ಉಪ್ಪುಂಡು. ಒಂಜಿ ದಿನ ಕೇಂಜವತಿ ಕೇಂಜವಡ ನಮಕ್ ಸಂತಾನ ಭಾಗ್ಯ ಇಜ್ಜಿ, ಆ ಭಾಗ್ಯನ ನಮ್ಮ ತೂವೋಡು ಅಂಚಾದ್ ನಾರಾಯಣ ದೇವೆರಡ ವರ ಕೇನುದು ಬಲೆ ಪಂದು ಪನ್ಪಲು. ಅಂಚಾದ್ ಕೇಂಜವ ಪಕ್ಕಿ ಒಂಜಿ ದಿನ ನಾರಾಯಣ ದೇವರನ ಕೈತಡೆ ಪೋವರೆ ಪಿದಾಡುವೆ. ಪೋನಗ ಅಂಚನೆ ಪೋವರ ಬಲ್ಲಿ ಪಂದು ಬಂಗಾರದ ಕಿಲೆ ಬಜ್ಜೆ ರೆಕ್ಕಿಡ್ ಪಾಡೊಂದು ಬೊಳ್ಳಿದ ಸೂಡಿ ಬಚ್ಚಿರೆ ಕೋಕೈಡ್ ತಿಕ್ಕ ಒಂದು ನಾರಾಯಣ ದೇವರ ನಡೆಗೆ ಕೇಂಜವೆ ಪೋಪೆ. ಕೇಂಜವ ಪಕ್ಕಿ ಬತ್ತಿನ ತೂದು ನಾರಾಯಣ ದೇವರು ಕೇಂಜವ ಈದಾನೆ ಬತ್ತ ಇನಿ ಮುಟ್ಟ ಬರಂದಿನಾಯ ಈ ಇನಿದಾನೆ ತರೆ ತಿರ್ಗಾಯ ಪಂದು ಕೇನ್ವೇರು. ಅಪಗ ಕೇಂಜವೇ ನಾರಾಯಣ ದೇವರಿಗೆ ಒಂಜಿ ಸುತ್ತು ಬತ್ತದು ಅಡ್ಡ ಬೂರ್ದು ಬತ್ತಿನ ಕಥೆ ಪನ್ನಿಯರ ಪಿದಾಡುವೆ. ಸ್ವಾಮಿ ದೇವರೇ, ಯಾನ ಎನ್ನ ಬುಡಿದಿ ಕೇಂಜವತಿಲ್ಲ ಪೊರ್ಲುದ ಜೀವನ ಮಲ್ತೊಂದು ಉಲ್ಲೋ. ಆಂಡ ಬೇಜಾರದ ಸಂಗತಿ ದಾದ ಪಂಡ ಎಂಕುಲಿಗ್ ಸಂತಾನ ಭಾಗ್ಯ ಇಜ್ಜಿ, ಈರು ಅನುಗ್ರಹ ಮಲ್ತು ಕೊರಡು ಪಂದು ದೇವೆರಡ ನಟ್ಟೊನ್ವೆ. ಅಪಗ ನಾರಾಯಣ ದೇವೆರು ಯಾನು ನಿಕ್ಲೆನ ಕಷ್ಟನು ದೂರ ಮಲ್ತು ಕೊರ್ಪೆ, ನಿಕ್ಲೆನ ಸಂಸಾರಗ್ ದೀಪವಾದ ಬರ್ಪಾವೆ, ಅಂಡ ಅವೆಕ್ ಎಂಕದಾದ ಕೊರ್ಪ ಪಂದು ನಾರಾಯಣ ದೇವೆರು ಕೇನ್ವೆರು.
ಅಪಗ ಕೇಂಜವೆ ಬುಡೆದಿ ದೀಪುನ ರಡ್ಡ್ ತೆತ್ತಿಡು ಒಂಜಿ ತೆತ್ತಿನ ಇರೆನ ಮಟ್ಟೆಲುಗು ಒಪ್ಪಾವೆ ಪಂದ್ ಪನ್ಪೆ. ದೇವೆರು ಅವೆಕ್ ಒಪ್ಪುವೆರು. ದೇವೆರೆನ ಅನುಗ್ರಹ ಗೆತೊಂದು ಕೇಂಜವೆ ಪಿರ ಬರ್ಪೆ. ಕೆಲವು ದಿನ ಕರಿದು ಸಂಪಗೆತ ಮರತ ಅಡಿಡು ಕಾರಿ ಕಟ್ಟುದು ಕೇಂಜವತಿ ಮೂಜಿ ತೆತ್ತಿ ದೀಪಲ್. ನಾಲ್ ದಿನ ಕರಿದು ಐದನೇ ದಿನ ತಾನಿ ಕೇಂಜವೆ ಬೊಕ್ಕ ಕೇಂಜವತಿ ನಾಡ್ ತಿರ್ಗೆರ ಪೋಪೆರು. ನಾಡ್ ತಿರ್ಗೆರ ಪೋಯಿನ ಕೇಂಜವ ಪಕ್ಕಿ ಬೇಗ ಬತ್ತದು ಒಂಜಿ ತೆತ್ತಿನ ಪರ್ಪೆ. ಈ ವಿಚಾರ ಕೇಂಜವತಿಗೆ ತೆರಿದು ಅಲೆಗ್ ಭಾರಿ ಬೇಜಾರಾಪುಂಡು. ಈರು ಇಂಚ ಮಲ್ಪೆರ ಬಲ್ಲಿತ್ತುಂಡು, ಇತ್ತೆ ಉಪ್ಪುನ ರಡ್ಡ್ ತೆತ್ತಿಡು ಒಂಜೇನು ನಾರಾಯಣ ದೇವರಿನ ಪರಕೆ ಸಂದಾಯ್ತ ಮಲ್ಪೊಡು, ಕುಡೊಂಜಿ ತೆತ್ತಿನ ಸಮುದ್ರಗ್ ದಕ್ಕುವೆ ಪಂದು ಸಮುದ್ರಗ್ ದಕ್ಕದು ಬುಡುಪಲು. ಕೇಂಜವತಿ ಒಂಜಿ ತೆತ್ತಿನ ಸಮುದ್ರಗ್ ದಕ್ಕುನ ಸಂದರ್ಭಡು ಸಮುದ್ರಟ್ ಎಳ್ಪತ್ತೇಳು ನಾಗಬಿಂಬಲು ಉಂಡಾಯೋ. ಈ ಎಳ್ಪತ್ತೇಳು ನಾಗಬಿಂಬಲೆಡು ಕಾಳಮ್ಮ, ಕೆಂಚಮ್ಮ, ರುದ್ರಮ್ಮ, ಸಬ್ಬಮ್ಮ, ಧೂಮಾವತಿ, ಚೌಡಮ್ಮ ಪನ್ಪಿನ ಏಳು ದೇವತೆಲು ಉದಿಪನ ಆಪೇರು. ಘಟ್ಟದ ಮಿತ್ತಿರ್ದು ದೈವಲು ಐಗೂರುಗು ಬತ್ತದು ಅಲ್ಪರ್ದು ತುಳುನಾಡುಗು ಬೈದೋ ಪಂದು ಕಥೆ ಉಂಡು ಬಂದುಲೆ. ಪೆರಿಯ ಬಡಕಾಯಿ ಗಂಗೆಡು ಬಳ್ಳಾಲೆರು ಆಳ್ವಿಕೆ ಮಲ್ತೊಂದು ಉಪ್ಪುವೇರು. ಅಂಚಾದ್ ರುದ್ರಮ್ಮ, ಕೆಂಚಮ್ಮ ಬೊಕ್ಕ ಸಬ್ಬಮ್ಮ ಪನ್ಪುನ ಮೂಜಿ ದೇವತೆಲು ಸಾದಿಪತ್ತೊಂದು ಬಳ್ಳಾಲೆರಿನ ಆಸ್ಥಾನಗ್ ಪೋಪೆರು. ಅಲ್ಪರ್ದ್ ದೇವತೆಲು ಕಜಪಾರ ಗುತ್ತುಗು ಬರ್ಪೆರು. ಕಜಪಾರು ಗುತ್ತುಡು ಕಾಂತಾಧಿಕಾರಿ ಬಳ್ಳಾಲ್ ಬೊಕ್ಕ ದೇವತಿಕಾರ್ ಬಳ್ಳಾಲ್ ಪನ್ಪುನ ರಡ್ಡ್ ಜನ ಬಳ್ಳಾಲೆರು ಉಪ್ಪುವೆರು. ಈ ಮೂಜಿ ದೇವತೆಲೆಗ್ ಬಳ್ಳಾಲೆರು ಒಂಜಿ ಮಾಡ ಕಟ್ಟದು ಕೊರ್ಪೆರು. ಒಂತೆ ಸಮಯ ಕರಿದು ಅಲ್ಪರ್ದು ದುಂಬು ಪಿದಡಿನ ದೇವತೆಲು ಬಳ್ಳಾಲೆರೆಡ ಎಡಸಾದಿಡೆ ಪೋಂಡ ಒಂಚಿ ಪೋಪುಂಡು, ಅಂಚನೆ ಬಲಸಾದಿಡೆ ಪೋಂಡ ಒಂಚಿ ಪೋಪುಂಡು ಪಂದು ಸಾದಿಕೇನುವೆರು. ಅಪಗ ಬಳ್ಳಾಲೆರು ಎಡಸಾದಿಡು ಪೋಂಡ ಶೃಂಗೇರಿಗೆ ಪೋಪುಂಡು, ಅಂಚನೆ ಬಲಸಾದಿಡು ಪೋಂಡ ಪಾನೇರ ಬೂಡು ಸೇರುಂಡು ಪಂದು ಪನ್ಪೆರು. ಅಪಗ ದೇವತೆಲು ಬಲಸಾದಿಲ ಬೊಡ್ಚಿ ಎಡಸಾದಿಲ ಬೊಡ್ಚಿ ನಡು ಸಾದಿಡೆ ಪೋಪ ಪಂದು ನಡು ಸಾದಿಡಿನೆ ಪಿದಡುವೆರು. ಅಂಚನೆ ಪೋದಾನಾಗ ಅಲ್ಪ ಸುಳ್ಳ ಕೋಟೆ ತಿಕ್ಕೊಂಡು ಅಲ್ಪ ಪಂಚ ಪಾಂಡವರು ಸಾದಿ ಮಲ್ತೊಂದು ಉಪ್ಪುವೆರು. ಈ ಸಂದರ್ಭಡು ಪಾಂಡವರು ಎದುರು ಉಂತಿಯರು ಪಂದು ದೇವತೆಲು ಅಕ್ಲೆನು ಮಾಯ ಮಲ್ತೇರು. ಮಾಯ ಮಲ್ತದು ಕಲ್ಲ ಕಡ್ಸಲೆ, ಕಲ್ಲ ಮೊಗ್ಗ ಬೊಕ್ಕ ಬೊಳ್ಳೆ ಶಾಸ್ತ್ರದ ಪೂಂಜೆ ಆದ್ ದೇವತೆಲು ಕಿಲೆಪುವೆರು. ಅಲ್ಪರ್ದು ಕುಡದುಂಬು ಪೋದು ಶಿರಾಡಿ ಘಾಟಿಡು ಕೆಂಚಮ್ಮ ದೇವಿ ಎದುರು ಪುಡೆಡು, ರುದ್ರಮ್ಮ ದೇವಿ ಕಡೆತ ಬಾಕಿಲ್ಡು ಬೊಕ್ಕ ಸಬ್ಬಮ್ಮ ದೇವಿ ನಡು ಬಾಕಿಲ್ಡು ನಿಲೆ ಆಪೆರು.
ಕೆಂಚಮ್ಮ ದೇವಿ, ರುದ್ರಮ್ಮ ದೇವಿ ಬೊಕ್ಕ ಸಬ್ಬಮ್ಮ ದೇವಿ ರೇಖೆಯ ಶಿರಾಡಿಗ್ ಬನ್ನಗ ಅಲ್ಪ ಮಲ್ಲ ರುದ್ರಪ್ಪೆರು, ಕಿನ್ಯ ರುದ್ರಪ್ಪೆರು, ಜಗದೇಕ ಗೌಡ್ರು ಬೊಕ್ಕ ಇಟ್ಟೋಸಿ ಗೌಡ್ರು ಪನ್ಪಿನ ನಾಲ್ ಜನ ಗೌಡ ಸಮಾಜದ ಜನಕುಲು ಉಪ್ಪುವೆರು. ನೆಟ್ ಕಿನ್ಯ ರುದ್ರಪ್ಪೆರು ಆಚಾರಡು ನಿಯಮಡು ಮತ ಸಾದಿ ತತ್ತದು ಪೋಪೆರು. ಅವೆನು ತೂಯಿನ ಮಾಯಾಶಕ್ತಿ ರುದ್ರಮ್ಮ ದೇವಿ ಕಿನ್ಯ ರುದ್ರಪ್ಪೆರನು ಮಾಯ ಮಲ್ಪುವೆರು. ಮಾಯ ಮಲ್ತಿನ ಘಟನೆನು ಕೆಂಚಮ್ಮ ದೇವಿ ಗಿಳಿರಾಮನ ರೂಪಡು ತೂವೊಂದು ಉಪ್ಪುವೆರು. ಮಾಯ ಮಲ್ತಿನ ರುದ್ರಮ್ಮ ದೇವಿ ರುದ್ರಪ್ಪ ಗೌಡ್ರೆನ ಬರಿ ಓ ಪಂದು ಕೇನಗ ಪೆರ್ಬನ್ನ ಬರಿ ಪಂದು ತೋಜಿದು ಬರ್ಪುಂಡು. ಅಪಗ ನನ ದುಂಬುಗು ಪೆರ್ಬನ್ನ ಬರಿತ ಧರ್ಮದೈವವಾದ ಆರಾಧನೆ ಗೆತುನೊಂದು ಬಲೆ ಪಂದು ರುದ್ರಮ್ಮ ದೇವಿ ರುದ್ರಪ್ಪ ಗೌಡ್ರಿಗೆ ಅನುಗ್ರಹ ಮಲ್ಪುವೆರು. ಇಂಚ ದೈವತ್ವ ಪಡೆಯಿನ ರುದ್ರಪ್ಪ ಗೌಡ್ರು ಮಲ್ಲ ರುದ್ರ ಗೌಡ್ರೆನ್, ಜಗದೇಕ ಗೌಡ್ರೆನ್ ಬೊಕ ಇಟ್ಟೋಸಿ ಗೌಡ್ರೆನ್ ರಕ್ಷಣೆ ಮಲ್ತೊಂದು ಬರ್ಪೆರು. ಯಾನು ಪೆರ್ಬನ್ನ ಬರಿತ ಜನನ ದೈವವಾದ ಬಂಗೇರ ಬರಿತ ಪಾರಿಮೂಲ ದೈವವಾದ ಉಂತುವೆ ಪಂದು ರುದ್ರಾಂಡಿ ಪನ್ಪೆರು. ನೆನಪುರ ತೂಯಿನ ಸಬ್ಬಮ್ಮ ದೇವಿ ಯಾನು ಮುಲ್ಪ ಉಂತುಜಿ, ಯಾನು ವನಗುರುಗು ಪೋಪೆ, ಪೋದು ಗೌಡ ಸಮಾಜದ ಕುಲದೇವದೆ ಆತು ಉಂತುವೆ ಪಂದು ಅಲ್ಪರ್ದು ಪಿದಡುವೆರು. ಘಟ್ಟದ ಮಿತ್ತುಡು ಸಬ್ಬಮ್ಮ ದೇವಿ, ಅಲ್ಲಮ್ಮ ದೇವಿ, ಎಲ್ಲಮ್ಮ ದೇವಿ, ಚೌಡಮ್ಮ ದೇವಿ ಪಂದು ಬೇತೆ ಬೇತೆ ಪುದರು ಸಬ್ಬಮ್ಮ ದೇವಿಗೆ ಉಂಡು. ರೇಖೆ ಶಿರಾಡಿಡ್ ಇತ್ತಿನ ಕೆಂಚಮ್ಮ ದೇವಿ ಅರ್ನಲ್ವಾರ್, ಪೆರ್ನಲ್ವಾರ್ ಬೊಕ್ಕ ದೇವು ಪೆರ್ಗಡೆ ಮಲ್ತಿನ ಕಟ್ಟು ಪ್ರಕಾರವಾದ ದೈವತ್ವ ರೂಪ ಪಡೆದು ಶಿರಾಡಿ ದೈವವಾದ ಆರಾಧನೆ ಪಡೆಯೊಂದು ಬರ್ಪೆರು ಪಂದು ಚರಿತ್ರೆಡ್ ತೆರೆದು ಬರ್ಪುಂಡು ಬಂದುಲೆ. ರುದ್ರಮ್ಮ ದೇವಿ ರುದ್ರಾಂಡಿ ದೈವವಾದ ತಲಪಾರ ಗುತ್ತುಗು ಬರ್ಪೆರು. ಆನೆದ ಮಿತ್ತು ಕುಲ್ಲುಂಡ ಆನೆದ ಪೈಯೊಲಿಗೆ ಬೊಕ್ಕ ಕುದುರೆದ ಮಿತ್ತು ಕುಲ್ಲುಂಡ ಕುದುರೆದ ಪೈಯೊಲಿಗೆ ಕೊರಡು ಪಂದು ತೀರ್ಮಾನ ಆಪುಂಡು. ಆ ಪ್ರಕಾರವಾದ ಆನೆದ ಪೈಯೊಲಿಗೆತ ಮಿತ್ತು ಕುಲ್ಲುನ ಅವಕಾಶ ಶಿರಾಡಿ ದೈವಗ್ ಬರ್ಪುಂಡು. ಅಂಚನೆ ಕುದುರೆದ ಪೈಯೊಲಿಗೆತ ಮಿತ್ತು ಕುಲ್ಲುನ ಅವಕಾಶ ರುದ್ರಾಂಡಿ ದೈವಗ್ ಬರ್ಪುಂಡು. ಅಲ್ಪರ್ದ್ ಶಿರಾಡಿ ದೈವ ಶಿಶಿಲ ಬಳ್ಳಾಲೆರೆನ ಆಸ್ಥಾನಗ್ ಪೋಪುಂಡು. ಆ ಪೊರ್ತುಡು ರುದ್ರಾಂಡಿ ದೈವ ಶಿರಾಡಿ ಘಾಟಿಗೆ ಬತ್ತದು ಚಾಮುಂಡೇಶ್ವರಿ ಪಂದು ಪೊರಪುಗೆ ತೊನೊಂದು ಉಪ್ಪುಂಡು. ನನ್ನಲ ದುಂಬುಗು ಪೋನಗ ಕುಕ್ಕೆಡು ಸುಬ್ರಾಯ ದೇವೆರು ತಿಕ್ಕುವೆರು. ದೈವನು ತೂದು ಸುಬ್ರಾಯ ದೇವೆರು ಈ ಎನ್ನ ಚಾಕಿರಿ ಮಲ್ತೊಂದು ಮುಲ್ಪನೆ ಉಪ್ಪುಲ ಪಂದು ಪನ್ಪೆರು. ಅವೇ ಪ್ರಕಾರಡು ಕುಕ್ಕೆ ಸುಬ್ರಾಯ ದೇವೆರಿನ ಸನ್ನಿಧಾನಡು ರುದ್ರಾಂಡಿ ದೈವ ಹೊಸಳಿಗಮ್ಮ ದೈವವಾದ ನಿಲೆ ಆಪುಂಡು ಬಂದುಲೆ.
ಅಲ್ಪರ್ದು ರುದ್ರಾಂಡಿ ಬಳ್ಪದ ಎಲ್ಪ ಪೂಕರೆ ಕಂಡೋಗು ಕೈ ಕೊರ್ದು ದುಂಬು ಪೋದು ಬೆಳ್ಳಾರೆ ಮಾಗಣೆಗೆ ಬರ್ಪುಂಡು. ಅಲ್ಪರ್ದು ತೆನಕಾಯಿ ಮೋನೆ ಪಾಡ್ದು ಪಾಲ್ತಾಡು ವಿಷ್ಣುಮೂರ್ತಿ ದೈವದ ಆಶೀರ್ವಾದ ಪಡೆವೊಂದು ಬೊಳ್ಳಕಲ್ ಗುಡ್ಡೆಡು ಉಂತುದು ತೂಪುಂಡು. ಕೂಡ ಅಲ್ಪರ್ದು ಕೊಳ್ತಿಗೆ ಗ್ರಾಮಗ್ ಬರ್ಪುಂಡು. ಅಲ್ಪರ್ದು ದಂಡೆ ಕಡತದು ಚೊಕ್ಕಾಡಿ ಮುನ್ನೂದು ಒಕ್ಕೆಲುಗ್ಲ ಬರ್ಪುಂಡು. ಅಲ್ಪರ್ದು ಉಳ್ಳಾಕುಲೆನ ಬಲತ ಬಾಗೊಡು ನಿಲೆಯಾದು ಒಂಜಿ ದಿನತ ಒಲಸರಿ ಎಂಕ್ ಕೊರಡು ಪಂದು ಪನ್ಪುಂಡು. ಕುಡ ಸುಳ್ಯ ಚೆನ್ನಕೇಶವ ದೇವಸ್ಥಾನಗ್ ಭಂಡಾರದ ಒಟ್ಟುಗು ಪೋಪುಂಡು. ನನಲ ದುಂಬು ಪೋವೋಡು ಪಂದು ಆದ್ ಪೆರಾಜೆ ಧರ್ಮಶಾಸ್ತ್ರ ದೇವೆರಿನ ಬಲಬಾಗೊಡು ನೆಲೆ ಆದ್ ಅಲ್ಪರ್ದು ತೋಡಿಕಾನದ ಮುನ್ನೂದು ಒಕ್ಕೆಲ್ಗ್ ಪೋದು ತೋಡಿಕಾನದ ಮಲ್ಲಿಕಾರ್ಜುನ ದೇವಸ್ಥಾನಗ್ ಪೋಪುಂಡು. ಅಲ್ಪರ್ದು ಚೆಂಬು ಪನ್ಪಿನ ಜಾಗೆಗ್ ಪೋದು ಉಳ್ಳಾಕುಲೆನ ಬಲತ ಬಾಗೊಟು ನೆಲೆ ಆಪುಂಡು. ಅಲ್ಪರ್ದು ಕಾವೇರಿ ಸಂಕ್ರಮಣ ದಿನತಾನಿ ತಲಕಾವೇರಿಗೆ ಪೋಪುಂಡು. ಅಲ್ಪ ಪೋದು ದೇವೆರೆಡ ಏಂಕ್ ಮುಲ್ಪ ಉಂತೆರ ನೆಲೆಬೋಡು ಪಂದು ಬಿನ್ನಹ ಮಲ್ತೊಂಡು. ಅಪ್ಪಗ ದೇವೆರು ಮುಲ್ಪ ಯಾನು ಉಲ್ಲೆ, ನಿನ್ನನು ಒಂಜಿ ಭಾರಿ ಮಲ್ಲ ಕುಟುಂಬದ ಇಲ್ಲಗ ಕಡಪವೆ ಪಂದ್ ಕೊಯ್ನಾಡು ಕುಟುಂಬಗ್ ದೇವೆರು ಕಡಪವೇರು. ಅಂಚನೆ ಅಲ್ಪ ಪೋದು ಧರ್ಮ ದೈವವಾದ ಆರಾಧನೆಗೆ ತೊಲ್ಲ ಪಂದ್. ಅಂಚನೆ ಕುಡುಂಜಿ ಕತೆದ ಪ್ರಕಾರವಾದ ಶಿರಾಡಿ ದೈವದ ಚಾಕಿರಿ ಮಲ್ತೊಂದಿತ್ತಿನ ರುದ್ರಪ್ಪ ಗೌಡ್ರು ನಿಯಮ ತತ್ತದು ಬೇತೆ ಸಾದಿ ಪತ್ತನಾಗ ಕೋಪ ಬತ್ತಿನ ಶಿರಾಡಿ ದೈವ ರುದ್ರಪ್ಪ ಗೌಡ್ರನ್ನು ಸಂಹಾರ ಮಲ್ತುಂಡು ಪಂದ್ ಕತೆ ಉಂಡು ಬಂದುಲೆ. ಗೌಡ ಸಮಾಜದ ಪೆರ್ಬನ್ನ ಬರಿತ ರುದ್ರಪ್ಪ ಗೌಡ್ರು ಶಿರಾಡಿ ದೈವದ ಅನುಗ್ರಹದ ಪ್ರಕಾರವಾದ ರುದ್ರಾಂಡಿ ದೈವವಾದ ಅನುಗ್ರಹ ಗೆತೊನ್ವೆರು ಪಂದುಲ ಐತಿಹ್ಯ ಉಂಡು ಬಂದುಲೆ. ಧರ್ಮದೈವದ ಕತೆನ್ ಎಂಕ್ಲೆಗ್ ತೆರಿದಿನ ಮಟ್ಟಿಗೆ ನಿಕ್ಲೆನ ಎದುರು ದೀತ. ದಾದಾಂಡಲ ತಪ್ಪು ಇತ್ತುಂಡ ದಯಮಲ್ತದು ಮಾಪು ಮನ್ಪುಲೆ. ಸೊಲ್ಮೆಲು ಬಂದುಲೆ. ಇದು Pingara YouTube.